Hi friends, welcome back to Vani vlogs. Friends, ಇವತ್ತು ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿದೆ. ಯಾಕೆ ಅಂದರೆ ಸುಮಾ ಗೌಡ್ರು ಮನೆ ಚಾನಲ್ ಅಂದರೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ನಾನ್ ವೆಜ್ಗೆ ತುಂಬ ಫೇಮಸ್ ಅವರು. ಸುಮಾ ಅವರು ಇಷ್ಟು ಬೇಗ ನಮ್ಮ ಜೊತೆ ಎಲ್ಲ ಇರಲ್ಲ ಅಂತ ಯಾರೂ ಅಂದ್ಕೊಂಡಿರಲ್ಲ. ಯಾಕಂದರೆ ಈ ಕ್ಯಾನ್ಸರ್ ಅನ್ನೋ ಕಾಯಿಲೆನೇ ಅದು ಅದಕ್ಕಿರೋ ಶಕ್ತಿ ಅಂತಲೇ ಹೇಳ್ಬೋದು. ತುಂಬ ಜನ ಎಷ್ಟೋ ಜೀವನದಲ್ಲಿ ಕನಸು ಕಂಡಿರ್ತಾರೆ, ಬಟ್ ಈ ಥರ ಕಾಯಿಲೆಗಳು ಬಂದಾಗ ಯಾವಾಗ ಏನು ಅಂತಲೇ ಹೇಳೋಕ್ಕಾಗಲ್ಲ. ಅದರಲ್ಲೂ ಸುಮಾ ಗೌಡ್ರ ಮನೆ ಅಂದರೆ ಅವರು ಮಗಳು ಸ್ವಾತಿಯವರಾಗಿರ್ಬೋದು, ಅವ್ರ ಮಗ ಸುಹಾಸ್ ಅವರಾಗಿರ್ಬೋದು, ಜನಗಳ ಜೊತೆ ಬೆರೆಯೋದು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ನಾನಂತೂ ತುಂಬ ವರ್ಷಗಳಿಂದ ಇವ್ರ ಚಾನಲೆಲ್ಲ ನೋಡ್ಕೊಂಡು ಬಂದಿದ್ದೀನಿ. ಹಾಗೆ ನಾನು ಕೂಡ ಚಾನಲ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಕೂಡ ಇವರೆಲ್ಲ ವಿಡಿಯೋಸ್ ನೋಡಿ ನಾವು ಯಾಕೆ ವಿಡಿಯೋಸ್ ಮಾಡಬಾರ್ದು, ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬಾರ್ದು ಅನ್ನೋ ನನಗೆ ಆಸೆ ಬಂದಿದ್ದೆ ಇವ್ರನ್ನೆಲ್ಲ ನೋಡಿ. ಸುಮಾ ಅವರು ತುಂಬ ಸಿಂಪಲ್ ಲೇಡಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವರಲ್ಲಿ ಮನಸ್ಸಲ್ಲಿ ಯಾವುದು ಕಲ್ಮಶ ಇರಲಿಲ್ಲ, ಅವ್ರು ಹೇಗಿದ್ದಾರೋ ಹಾಗೆ ವಿಡಿಯೋದಲ್ಲೂ ತೋರಿಸ್ತಾಯಿದ್ರು. ಹಾಗಾಗಿ ನನಗೆ ಸುಮಾ ಗೌಡ್ರು ಮನೆ ಯೂಟ್ಯೂಬ್ ಚಾನಲ್ ಅಂದರೆ ತುಂಬ ಇಷ್ಟ. ಅವ್ರಿಗಂತೂ ತುಂಬ ಆಸೆಗಳಿದ್ವು ಅಂತಲೇ ಹೇಳ್ಬೋದು. ನಾನು ಅವ್ರ ವಿಡಿಯೋಸ ನೋಡುವಾಗೆಲ್ಲ ಅನ್ಕೋತಾ ಇದ್ದೆ, ತುಂಬ ಆಸೆಗಳಿದ್ವು. ಬಟ್ಟು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಆಯಸ್ಸು ಎಷ್ಟಿರುತ್ತೋ ಅದಷ್ಟೇ ನಮಗೆ ಸಿಗೋದು. ಹಾಗಾಗಿ ನಾನು ಎಲ್ರಿಗೂ ಏನು ಹೇಳ್ತೀನಿ ಅಂದರೆ, ಹೇಳೋದು ಒಂದೇ ಅಂದರೆ, ನಾವಿರೋ ಅಷ್ಟು ದಿನ ಖುಷಿ ಖುಷಿಯಾಗಿರೋಕ್ಕೆ ಟ್ರೈ ಮಾಡಬೇಕು. ಹಾಗೇ ನಮ್ಮ ಸುತ್ತಮುತ್ತ ಇರೋರ್ನು ಖುಷಿಯಾಗಿಡೋಕ್ಕೆ ಟ್ರೈ ಮಾಡಬೇಕು. ಇದೊಂದೇ ನಾನು ಕೇಳ್ಕೊಳ್ಳೋದು. ಸುಮಾ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ಅವ್ರ ಮಕ್ಳಿಗೂ ಅಷ್ಟೇ ದುಃಖ ಭರಿಸೋ ಶಕ್ತಿ ಕೊಡಲಿ ಭಗವಂತ ಅಂತ ಕೇಳ್ಕೊತೀನಿ. ಏನೂ ಸುಳುವೇ ಇಲ್ದಂಗೆ ಬೇಗ ಇಲ್ದಂಗೆ ಆಗೋದು ಅಂದರೆ ಇದೇನೆ ನೋಡಿ. ಒಂದು ಮೂಗಲ್ಲಿ ಒಂದು ಚಿಕ್ಕ ಗುಳ್ಳೆ ಅಂತ ಅವರು ಹಾಸ್ಪಿಟ್ಲಿಗೆ ಹೋಗಿದ್ದು, ಬಟ್ ಅಲ್ಲಿ ನೋಡಿದಾಗ ಅವರು ಜೀವಕ್ಕೆ ಕುತ್ತು ಬಂದಿರೋ ಕಾಯಿಲೆ ಅಂತ ಅಲ್ಲೇ ಗೊತ್ತಾಗಿರೋದು. ತುಂಬ ಬೇಜಾರಾಗುತ್ತೆ. ಯಾಕೆ ಅಂದರೆ ಈ ಥರ ಕಾಯಿಲೆಗಳು ಬಂದಾಗ ತುಂಬ ಧೈರ್ಯವಾಗಿ ಎದುರಿಸ್ಬೇಕಾಗತ್ತೆ. ಅದು ಕೂಡ ದುಡ್ಡು ಕೂಡ ಜಾಸ್ತಿನೇ ಖರ್ಚಾಗುತ್ತೆ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ಭಗವಂತ ಬಡವರು ಶ್ರೀಮಂತರು ಅಂತ ನೋಡಲ್ಲ, ಯಾವಾಗ ಯಾರಿಗೆ ಏನದು ಯಾವ ಥರ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಸುಮಾ ಅವರು ಇಷ್ಟು ಬೇಗ ಹೋಗಿದ್ದು ಎಲ್ರಿಗೂ ಬೇಜಾರಾಗ್ತಾಯಿದೆ. ಫುಲ್ ಆ್ಯಕ್ಟಿವ್ ಆಗಿರೋ ಅಂಥ ಲೇಡಿ ಅವರು.
ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಕೇಳ್ಕೊತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.